ಹನ್ನೆರಡನೇ ಕಲಿಕಾ ಫಲ ಏನಂದ್ರೆ, ದೈನಂದಿನ ಜೀವನದಲ್ಲಿ ನೀವೇನ್ ಮಾಡ್ತೀರಂದ್ರೆ ತೊಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನ ಉಪಯೋಗಿಸಿಕೊಂಡು ಮೊತ್ತ ತೊಂಬತ್ತೊಂಬತ್ತು ಮೀರದಂತೆ ಮೊತ್ತ ತೊಂಬತ್ತೊಂಬತ್ತು ಮೀರದಂತೆ ಸಂಕಲನ ಮತ್ತು ವ್ಯವಕಲನ ಕ್ರಿಯೆ ಮಾಡ್ಬೇಕು. ಆ ಕ್ರಿಯೆ ಮಾಡ್ಬೇಕಂದಾಗ ನಾವು ಎಫ್ ಎಲ್ ಎನ್ ಚಟುವಟಿಕೆ ಆಗಿ ನಾವು ಯಾವ ಚಟುವಟಿಕೆಯನ್ನ ಆಯ್ಕೆ ಮಾಡಿಕೊಂಡಿದ್ವಿ ಅಂದ್ರೆ ಸಂಖ್ಯೆಗಳ ಏಣಿ ಆಟ.
ಏಣಿ ಆಟ.
ನಾವು ಹಾವು ಏಣಿ ಆಟನ ನೀವು ಆಡಿರ್ತೀರಿ, ಅದ್ರ ಪ್ರಕಾರ ನಾವು ಇಲ್ಲಿ ಸಂಖ್ಯೆ ಏಣಿ ಆಟನ ಆಡೋಣ. ಇಲ್ಲಿ ಸಂಖ್ಯೆ ಏಣಿ ಆಟನ ಆಡಿದಾಗ ದಾಳನ ತಗೊಡ್ತೀನಿ ನಾನು. ದಾಳ ಕೊಟ್ಟಾಗ ಏನ್ ಮಾಡ್ಬೇಕು, ದಾಳನ ಹಾಕ್ತಾ ಹೋಗ್ಬೇಕಂದ್ರೆ ಎಷ್ಟ್ ಸಂಖ್ಯೆ ಬರ್ತಾವ ಅಷ್ಟಕ್ಕ ನಿಮ್ಮ ಹೆಸರಿನ ಮೊದಲ ಸಂಖ್ಯೆನ ಬರಿತಾ ಹೋಗ್ಬೇಕು, ಇನಿಷಿಯಲ್ ಬರಿತಾ ಹೋಗ್ಬೇಕು. ಅದರಲ್ಲಿ ಸಪೋಸ್ ಏನಾದ್ರು ನಿಮ್ ಹಾಕಿದ ಸಂಖ್ಯೆ ಏನಾದ್ರು ಮೈನಸ್ ಸಂಖ್ಯೆ ಮುಂದೆ ಬಂತಂದ್ರೆ ಆ ದಾಳದಲ್ಲಿ ಎಷ್ಟು ಸಂಖ್ಯೆ ಬಿದ್ದಿರ್ತದ. ಸಪೋಸ್ ನಾಲ್ಕು ಬಿದ್ರೆ ನಾಲ್ಕು ಸಂಖ್ಯೆ ಹಿಂದಕ್ಕೆ ಹೋಗ್ಬೇಕು, ಐದು ಬಿದ್ರೆ ಐದು ಸಂಖ್ಯೆ ಹಿಂದಕ್ಕೆ ಹೋಗ್ಬೇಕು. ಈ ತರ ಮಾಡ್ತಾ ಇರ್ಬೇಕು. ಕೊನೆಗೆ ಯಾರು ಆ ಇದು ಹಾವು ಏಣಿ ಆಟ ಆಡ್ತಾ ಕೊನೆಗೆ ಯಾರು ತೊಂಬತ್ತೊಂಬತ್ತಕ್ಕೆ ರೀಚ್ ಆಗ್ತಾರ, ಮುಟ್ತಾರ, ಅವರು ಇದು ಈ ಆಟದಲ್ಲಿ ಜಯಶಾಲಿ ಆಗ್ಬೇಕು. ಈಗ ಸ್ಟಾರ್ಟ್ ಮಾಡೋಣ. ಓಕೆ, ಇವಾಗ ಆಟನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಈ ಕಡೆ ಹುಡುಗರ ಕಡೆಯಿಂದ ವಿಜಯ್ ಬರ್ತದಾನೆ, ಬಾ ವಿಜಯ್. ಈ ಕಡೆ ಹುಡುಗರ ಕಡೆಯಿಂದ ಯಾರು ಬರ್ತದ, ಪವಿತ್ರ ಬರ್ತಾ ಇದಾಳೆ. ಇವ್ರಿಬ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಹಾವು ಏಣಿ ಆಟನ ಸ್ಟಾರ್ಟ್ ಮಾಡ್ತಾರೆ. ಇವಾಗ ದಾಳನ ಹಾಕಕ ಇಲ್ಲಿ ಇವ್ರಿಬ್ರು ನಿಮ್ಗೆ ಸಹಾಯ ಮಾಡ್ತಾರ. ಸ್ವಲ್ಪ ಮುಂದೆ ಬರ್ಲಿ. ಓಕೆ ವಿಜಯ್, ನೀನ್ ತಗೋ, ಫಸ್ಟ್ ದಾಳ ಸ್ಟಾರ್ಟ್ ಮಾಡು. ಹಾಕೋದ್ರಲ್ಲಿ ಎಷ್ಟ್ ಬಿತ್ತು? ಐದ್ ಬಿತ್ತಂದ್ರೆ ಐದ್ ನಂಬರ್ಗೆ ನಿನ್ನ ಇನಿಷಿಯಲ್ ಬರೀ. ಐದ್ ಎಲ್ಲದ ಅದ್ರಲ್ಲಿ ಏನಂತ ಬರಿಬೇಕು?
ಇಲ್ಲ.
ವಿ. ಓಕೆ, ನೆಕ್ಸ್ಟ್ ಪವಿತ್ರ ನೀನ್ ಹಾಕಿ ಇವಾಗ. ಎಷ್ಟು? ಒಂದು. ಒಂದ್ ನಂಬರ್ಗೆ ಏನ್ ಬರ್ಬೇಕು?
ಬಿ.
ಪಿ. ಓಕೆ, ನೆಕ್ಸ್ಟ್ ಹಂಗೆ ಹಾಕು.
ಆರ್.
ಎರಡು ಸ್ಥಾನ ಎಲ್ಲದ್ರ ಪವಿತ್ರ?
ಎರಡ್.
ಎರಡು ಸ್ಥಾನ. ಓಕೆ, ನೆಕ್ಸ್ಟ್ ಇವಾಗ ಎರಡು ಸ್ಥಾನ ಹಿಂದಕ್ಕೆ ಬರ್ಬೇಕು, ಮತ್ತೆ ಅದೇ ಸ್ಥಾನದಾಗೆ ಐತಿ.
ಹಿಂದಕ್ಕೆ.
ಓಕೆ, ಏನಾಯ್ತು ಇವಾಗ? ಎರಡು ಸ್ಥಾನ ಯಾಕೆ ಹಿಂದಕ್ಕೆ ಬಂದಿ ನೀನು?
ಅಲ್ಲಿ ವ್ಯವಕಲನ ಚಿಹ್ನೆ ಹಾಕಿದ್ರಿ, ಅದಕ್ಕೆ ರೀ ಅದು ಪ್ರ- ಅದು ಇದು ಆ ಒಂದು ಬೇಕು.
ವ್ಯವಕಲನ ಐತಿ ಹಂಗಾಗಿ. ಹಾ,
ಅದಕ್ಕೆ ರೀ ನಾವು ಎರಡು ಎರಡು ಹೆಜ್ಜೆ ನಾವು ಹಿಂದೆ.
Okay, good. Next ಅರವತ್ನಾಲ್ಕು ಕೈ ಕುಡಿಸ್ರೆ ಎಷ್ಟು?
ಅರವತ್ತೆಂಟು.
ಅರವತ್
ಅರವತ್ತೊಂಬತ್ತು.
ಅರವತ್ತು ಅರ್ಧ ಆತ.
ಹಾಕ್ ಜಲ್ದಿ.
ಅರವತ್ನಾಲ್ಕು.
ಮೂರು.
ಅರವತ್ತೊಂಬತ್ತು ಬರ್ತದ್ರಿ.
ನೀ ಎಷ್ಟನೇ ಸ್ಥಾನದಾಗ ಇದೀವ ಪವಿತ್ರ?
ಎಪ್ಪತ್ತೈದು.
ಅರವತ್ತೇಳಕ್ಕ ಮೂರು ಕುಡಿಸಿದ್ರೆ ಎಷ್ಟು?
ಎಪ್ಪತ್ತೆರಡು.
ಅರವತ್ತೇಳಕ್ಕ ಮೂರು ಕುಡಿಸಿದ್ರೆ ಎಪ್ಪತ್ತು. ನೀ ಎಪ್ಪತ್ತೆರಡಕ್ಕೆ ಇದೇನೆ ಆಲ್ರೆಡಿ ಇವಾಗ. ಹಾ, ಎಪ್ಪತ್ತೆರಡಕ್ಕೆ ಮೂರು ಕುಡಿಸಿದ್ರೆ
ಎಪ್ಪತ್ತೈದು.
ಎಪ್ಪತ್ತೈದು. ಎಪ್ಪತ್ತೈದಕ್ಕೆ ಬರೀ ಪಿ ಅಂತ. ಓಕೆ, ನೆಕ್ಸ್ಟ್ ವಿಜಯ್ ಎಷ್ಟನೇ ಸ್ಥಾನದಾಗಿದೆ ಇವಾಗ? ಅರವತ್ತೆಂಟು. ಅರವತ್ತೆಂಟಕ್ಕೆ ಎರಡು ಕೂಡಿಸಿದ್ರೆ ಎಪ್ಪತ್ತು. ಎಲ್ಲಿ ಅದ? ಎಪ್ಪತ್ತರ ಬರೀ. ಓಕೆ, ಎಪ್ಪತ್ತರ ವಿ. ಓಕೆ, ನೆಕ್ಸ್ಟ್ ಆರು. ಓಕೆ, ಎಲ್ಲಿದೆ ನೋಡು ಪವಿತ್ರ. ಅಂದ್ರೆ ಎಪ್ಪತ್ತೈದಕ್ಕ ಆರು ಕೂಡಿಸಿದ್ರೆ ಎಂಬತ್ತೊಂದು. ಓಕೆ, ನೆಕ್ಸ್ಟ್ ಇನ್ನೊಂದ್ಸರಿ ಹಾಕು.
ವಿಜಯ ವಿಜಯ
ಮತ್ತೆ ಆರು. ಓಕೆ, ಎಂಬತ್ತೊಂದಕ್ಕೆ ಆರು ಕೂಡಿಸಿದ್ರೆ
ಎಂಬತ್ತೇಳು. ಎಂಬತ್ತೇಳು.
ಹಾ ಎಂಬತ್ತೇಳು. ಓಕೆ, ನೆಕ್ಸ್ಟ್ ಇನ್ನೊಂದ್ಸರಿ ಹಾಕು. ಒಂದು, ಐದು. ಐದು ಸ್ಥಾನ ಎಲ್ಲಿದೆ ವಿಜಯ್ ನೀನು? ಎಪ್ಪತ್ತೆರಡು.
ಇಲ್ಲ, ಎಪ್ಪತ್ತು.
ಅಲ್ಲ, ಓಕೆ, ಎಪ್ಪತ್ತಕ್ಕಿದೆ, ಎಪ್ಪತ್ತಕ್ಕಿದೆ. ಅದಕ್ಕೆ ಐದು ಕುಡಿಸಿದ್ರೆ ಎಷ್ಟಾಗುತ್ತೆ? ಎಪ್ಪತ್ತಕ್ಕೆ ಐದು ಕುಡಿಸಿದ್ರೆ ಇಲ್ಲಿ ಮುಂದೆ ಒಂದು ಐದು.
ಎಪ್ಪತ್ತು.
ಹಾ, ಐದು ಕುಡಿಸಿದ್ರೆ ಎಷ್ಟಾಗತ್ತ?
ಎಪ್ಪತ್ತೈದು.
ಹಾ, ಎಪ್ಪತ್ತೈದು. ಓಕೆ, ನೆಕ್ಸ್ಟ್ ಆರು. ಓಕೆ, ಎಂಬತ್ತೆಂಟಕ್ಕೆ ಆರು ಕುಡಿಸಿದ್ರೆ ತೊಂಬತ್ನಾಲ್ಕು. ಇನ್ನೊಂದ್ಸರಿ ಹಾಕು ಪವಿತ್ರ, ಕೊಡು ಇನ್ನೊಂದ್ಸರಿ.
ಒಂಬತ್ತು ನಿಮಿಷ ಐತಿ ಆಡಕತ್ತು. ಎಷ್ಟು? ಒಂಬತ್ತು ನಿಮಿಷ.
ನೆಕ್ಸ್ಟ್
ಎರಡು.
ಎರಡು. ಓಕೆ, ಹಾ, ಎರಡು ಮತ್ತೆ ವಾಪಸ್ ತೊಂಬತ್ನಾಲ್ಕಕ್ಕೆ ಬಂತು.
ಮತ್ತೆ ಅಲ್ಲೇ ಮತ್ತೆ ಎರಡು ಮತ್ತೆ
ನೆಕ್ಸ್ಟ್
ಮೂರು.
ಮೂರು.
ಮೂರು ಬಂದ ಅಲ್ಲಿಗೆ ಬಂದ್ರಿ.
ಮೂರ್ ಸ್ಥಾನ ಅಂದ್ರೆ ನೀ ಎಲ್ಲಿದ್ದಿ ಮತ್ತೆ ಮೂರ್ ಸ್ಥಾನ ಹಿಂದಕ್ಕೆ ಬರ್ಬೇಕು. ಯಾಕ? ಎಪ್ಪತ್ತೆಂಟರಾಗ ಮೂರ್ ಕಳೆದ್ರೆ ಎಷ್ಟು?
ಎಪ್ಪತ್ತೈದು.
ಎಪ್ಪತ್ತು.
ಎಪ್ಪತ್ತೈದು.
ಹಾ, ಎಪ್ಪತ್ತೈದು. ಮಾಡಿದ್ವಿ ಹಾವು ಏಣಿ ಆಟ ಟೈಪ್, ನಾವು ಅಕ್ಷರ ಏಣಿ ಆಟ ಆಡಿದ್ವಿ. ಈಗ ಅದು ಒಂದೇ ಚಟುವಟಿಕೆ ಆದ್ರೆ ಇದು ಎರಡನೇ ಚಟುವಟಿಕೆ. ಈಗ ನಿಮ್ ಕೆಲವೊಂದು ಫ್ಲಾಶ್ ಕಾರ್ಡ್ಗಳನ್ನ ಕೊಟ್ಟಿನಿ, ಸಂಖ್ಯೆಗಳಿರುವಂತ ಕಾರ್ಡ್ಗಳು ಅದಾವ. ಆ ಕಾರ್ಡ್ಗಳಲ್ಲಿ ಏನ್ ಮಾಡ್ತೀನಿ ಅಂದ್ರೆ ನಾನು ಇಷ್ಟು ಸಂಖ್ಯೆಯನ್ನ ಕೂಡಿಸಿ ಇಷ್ಟು ಸಂಖ್ಯೆಯನ್ನು ಕಳೆಯಿರಿ ಅಂತ ಹೇಳ್ತೀನಿ. ಸಪೋಸ್ ಈಗ ಸುವರ್ಣನ ಹತ್ರ ಮೂವತ್ತಿದೆ, ಆ ಮೂವತ್ತರಲ್ಲಿ ಐದು ಕೂಡಿಸಿದ್ರೆ ಎಷ್ಟಾಗ್ತದ? ಮೂವತ್ತಕ್ಕೆ ಎಷ್ಟಾಗುತ್ತೆ?
ಮೂವತ್ತೈದು.
ಗುಡ್. ನೆಕ್ಸ್ಟ್ ಫರ್ಜಾನ, ನಿನ್ನ ಹತ್ರ ಸಂಖ್ಯೆ ಎಷ್ಟಿದೆ?
ಐವತ್ತು.
ಅರವತ್ತು. ಅರವತ್ತರಲ್ಲಿ ಹತ್ತು ಕಳೆ ಎಷ್ಟು?
ಐವತ್ತು. ಐವತ್ತು.
ಓಕೆ ಸರ್. ನೆಕ್ಸ್ಟ್ ನಿನ್ನ ಎಷ್ಟಿದೆ?
ಎಪ್ಪತ್ತು.
ಎಪ್ಪತ್ತು. ಎಪ್ಪತ್ತರಲ್ಲಿ ಇಪ್ಪತ್ತೈದು ಕಳೆದ್ರೆ ಎಷ್ಟಾಗುತ್ತೆ?
ಇಪ್ಪತ್ತೈದು. ಐವತ್ತೈದು.
ಹ್ಮ್
ಐವತ್ತು.
ಐವತ್ತು
ನಲವತ್ತೈದು.
ಎಷ್ಟಾಗುತ್ತೆ?
ನಲವತ್ತು.
ನಲ್ವತ್ತು ಐದು. ನಲ್ವತ್ತೈದು ಕಳೆದ್ರೆ ಕರೆಕ್ಟ್ ಆಗುತ್ತಾ? ಇಪ್ಪತ್ತೈದು ಇಪ್ಪತ್ತೈದು ಕಳೆದ್ರೆ ನಲ್ವತ್ತೈದು ಬರ್ತದಾ? Okay, correct. Okay, next Renuka, ನಿನ್ನ ಹತ್ರ ಯಾವ್ದಿದೆ?
ನಲವತ್ತು.
ನಲ್ವತ್ತು. ನಲ್ವತ್ತರಲ್ಲಿ ಐದು ಕಳಿ
ಮೂವತ್ತೈದು.
ಮೂವತ್ತೈದು. ಗುಡ್. ನೆಕ್ಸ್ಟ್ ಶ್ರಾವಣಿ, ನಿನ್ನ ಹತ್ರ ಎಷ್ಟಿದೆ?
ಹತ್ತು.
ಹತ್ತರಲ್ಲಿ ಮೂರು ಕೂಡಿಸು.
ಹದಿಮೂರು.
ಎಷ್ಟು?
ಹದಿಮೂರು.
ಗುಡ್. ನೆಕ್ಸ್ಟ್ ಭಾಗ್ಯಶ್ರೀ, ನಿನ್ನ ಹತ್ರ ಎಷ್ಟಿದೆ ಸಂಖ್ಯೆ? ಇಪ್ಪತ್ತರಲ್ಲಿ ಎಂಟು ಕಳೆ. ಇಪ್ಪತ್ತ ಎಂಟು ಕಳೆದ್ರೆ ಎಷ್ಟು? ಎಷ್ಟು? ಹನ್ನೆರಡು. ಓಕೆ, ನೆಕ್ಸ್ಟ್ ಎಂಟು. ಎಂಟಕ್ಕೆ ನಾಲ್ಕು ಕೂಡಿಸು.
ಹನ್ನೆರಡು.
ಹನ್ನೆರಡು. ಗುಡ್. ನೆಕ್ಸ್ಟ್ ವಿಜಯ್, ಎಷ್ಟಿದೆ ನಿನ್ನ ಸಂಖ್ಯೆ? ಏಳಕ್ಕೆ ಮೂರು ಕೂಡಿಸು. ಹತ್ತು. Okay, good. Next Parashurama, ಐದು ಐತಿ. ಐದರಲ್ಲಿ ಐದು ಕಳೆ.
ಜೀರೋ.
ಎಷ್ಟು?
Zero.
Zero. Okay, next ಶ್ರುತಿ, ಐವತ್ತು. ಐವತ್ತರಲ್ಲಿ ಇಪ್ಪತ್ತು ಕಳಿ. ಎಷ್ಟು? ಮೂವತ್ತು. ನೆಕ್ಸ್ಟ್ ಪವಿತ್ರ, ಎಷ್ಟಿದೆ ಸಂಖ್ಯೆ? ಎಷ್ಟಿದೆ? ಎಪ್ಪತ್ತು. ಎಪ್ಪತ್ತರಲ್ಲಿ ಹದಿನೈದು ಕೂಡಿಸು.
ಎಂಬತ್ತೈದು.
ಎಷ್ಟು?
ಎಂಬತ್ತೈದು.
Okay, next, good. ನಿನ್ನ ನಿನ್ನ ಹತ್ರ ಎಷ್ಟಿದೆ ಸಂಖ್ಯೆ?
ಮೂವತ್ತು.
ಮೂವತ್ತಕ್ಕೆ ನಲವತ್ತು ಕೂಡಿಸು.
ಎಪ್ಪತ್ತು.
ಎಷ್ಟು?
ಎಪ್ಪತ್ತು.
ಓಕೆ, ಮೂವತ್ತರಲ್ಲಿ ಹದಿನೈದು ಕಳೆ.
ಹದಿನೈದು.
ಹದಿನೈದು. ಓಕೆ, ಮೂವತ್ತರಲ್ಲಿ ಹದಿಮೂರು ಕಳಿ.
ಹದಿನೇಳು.
ಕರೆಕ್ಟ್ ಆಗುತ್ತಾ?
ಅಲ್ಲ, ಮೂವತ್ತು.
ಹದಿಮೂರು ಕಳೆದ್ರೆ ಹದಿನೇಳು. ಕರೆಕ್ಟಾ? Okay, correct. Okay, next Chetan, ನಿನ್ನ ನಿನ್ನ ಹತ್ರ ಯಾವ್ದಿದೆ ಸಂಖ್ಯೆ? ಓಕೆ, ಎಂಟಕ್ಕೆ ಹನ್ನೆರಡು ಕೂಡಿಸು.
ಇಪ್ಪತ್ತು.
ಇಪ್ಪತ್ತು. ಓಕೆ, ಎಂಟರಲ್ಲಿ ನಾಲ್ಕು ಕಳೆ. ಐದು ಕೂಡಿಸಿದ್ರೆ? ಓಕೆ, ನೆಕ್ಸ್ಟ್ ಸಿದ್ದಪ್ಪ, ಎಷ್ಟಿದೆ ಸಂಖ್ಯೆ? ಒಂಬತ್ತು. ಒಂಬತ್ತರಲ್ಲಿ ನಾಲ್ಕು ಕೂಡಿಸು. ಎಷ್ಟು? ಓಕೆ, ಒಂಬತ್ತರಲ್ಲಿ ಐದು ಕಳಿ. ನಾಲ್ಕು. ಗುಡ್. ನೆಕ್ಸ್ಟ್ ಅಭಿಷೇಕ್, ನಿನ್ನ ಹತ್ರ ಯಾವ್ದಿದೆ? ಮೂರರಲ್ಲಿ ಮೂರು ಕೂಡಿಸು. ಕೂಡಿಸು. ಆರು. ಮೂರರಲ್ಲಿ ಏಳು ಕೂಡಿಸು. ಓಕೆ, ಮೂರರಲ್ಲಿ ಎರಡು ಕಳೆ. ಒಂದು. ಗುಡ್. ನೆಕ್ಸ್ಟ್ ಸಿಂಧು.